ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮ್ಯಾಕ್ಸ್ ಸಿನಿಮಾ ಬಗ್ಗೆ ಸ್ವಲ್ಪ ಮಾತಾಡೋಣ ಗುರು, ಜಾಸ್ತಿ ಹೇಳ್ಕೊಂಡೆಲ್ಲ ಹೋಗಲ್ಲ, ರಿವ್ಯೂ ಮಾಡೋಣ. ಸುದೀಪ್ ಅವರ ಸಿನಿಮಾ ರಿಲೀಸ್ ಆಗಿ ಹತ್ತತ್ರ 2.5 ವರ್ಷವೇ ಆಗೋಯ್ತು. ಮ್ಯಾಕ್ಸ್ ಸಿನಿಮಾ ಅಂತೂ ಇಂತೂ ರಿಲೀಸ್ ಆಯಿತು. ಅಭಿಮಾನಿಗಳಿಗೆ ಹಬ್ಬದ ಊಟ ಅಂತ ಕೂಡ ಹೇಳ್ಬೋದು. ಒಳ್ಳೆ ಆ್ಯಕ್ಷನ್ ಸಿನಿಮಾ ಗುರು, ಸಿಕ್ಕಾಪಟ್ಟೆ ಒಂದು ಸಸ್ಪೆನ್ಸ್ ಆಗಿರ್ಬೋದು, ಒಂದು ಆ್ಯಕ್ಷನ್ ಆಗಿರ್ಬೋದು, ಬೊಂಬಡಾಗೆ ಇದೆ. ಸ್ಟಾರ್ಟಿಂಗ್ ಆ್ಯಕ್ಷನ್ ಇಂದಾನೇ ಸ್ಟಾರ್ಟ್ ಆಗುತ್ತೆ, ಎಂಡಿಂಗು ಕೂಡ ಆ್ಯಕ್ಷನ್ ಅಲ್ಲೇ ಮುಗ್ದೋಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ಮತ್ತೆ ಒಂದು ಲೈನ್ ಸ್ಟೋರಿನ ಹೇಳ್ಕೊಂಡು ಹೋಗೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಅದನ್ನ ಕ್ಲಿಯರ್ ಆಗಿ ನೀಟಾಗಿ ಗುರು, ನೀಟಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಫಸ್ಟ್ ಫಿಲಮ್ ಡೈರೆಕ್ಷನ್ ಅಂತ ಹೇಳ್ತಾರೆ ವಿಜಯ್ ಕಾರ್ತಿಕೇಯನ್ ಅವರು. ಫಸ್ಟ್ ಸಿನಿಮಾ ಅಂತ ಕೂಡ ಅನ್ಸಲ್ಲ, ಆ ಲೆವೆಲ್ಗೆ ಡೈರೆಕ್ಷನ್ ಮಾಡಿದ್ದಾರೆ. ಬೊಂಬಾಡಾಗಿದೆ. ಈ ಒಂದು ಪಾತ್ರ, ಸುದೀಪ್ ಅವರ ಪಾತ್ರ ಪೊಲೀಸ್ ಆಫೀಸರ್ ಪಾತ್ರ ಆಗಿದೆ. ಒಂದು ಸಸ್ಪೆಂಡ್ ಆಗಿರ್ತಾರೆ ಸುದೀಪ್ ಅವರು. ಸಸ್ಪೆಂಡ್ ಆಗಿ ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಮಾಡೋದಕ್ಕೆ ಹೊಂಟಿರ್ತಾರೆ, ಅಲ್ಲಿ ಜಾಯಿನ್ ಆಗೋದಕ್ಕೆ ಹೊಂಟಿರ್ತಾರೆ. ಆ ಸಮಯದಲ್ಲಿ ಆ ಒಂದು ಸ್ಟೇಷನ್ನು ತುಂಬ ಪ್ರಾಬ್ಲಮಲ್ಲಿ ಸಿಗಾಕೊಂಡಿರುತ್ತೆ. ಆ ಒಂದು ಸ್ಟೇಷನಲ್ಲಿ ಇರೋರ್ನ ಬಚಾವ್ ಮಾಡ್ತಾರಾ ಇಲ್ವಾ, ಯಾವ ಥರ ಇದು ಒಂದು ದಿನದ ಸ್ಟೋರಿ ಸಖತ್ತಾಗಿ ಹೇಳ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬೋದು. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಅಂತೂ ಮಾತಾಡಂಗೆ ಇಲ್ಲ, ಬೊಂಬಾಡಾಗಿದೆ. ಆದರೆ ಒಂದು ನನಗನ್ಸಿದ್ದು ಏನಪ್ಪ ಅಂದರೆ, ಆಚ ಕಡೆ ಇರುವ ಸಾಕಷ್ಟು ಕಲಾವಿದ್ರನ್ನ ಇದರಲ್ಲಿ ತುರ್ಕಿದ್ದಾರೆ ಅಂತ ನನಗನ್ನಿಸ್ತು. ಕನ್ನಡದವ್ರು ಸ್ವಲ್ಪ ಕಡಿಮೆ ಇದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸಿನಿಮಾ ಬಗ್ಗೆ ಎರಡು ಮಾತು ಮಾತಾಡೋಂಗಿಲ್ಲ. ಆ್ಯಕ್ಷನ್ ಅಂತೂ ಬೊಂಬಾಡಾಗಿದೆ. ಯಾವುದೇ ರೀತಿಯ ಒಂದು ಕಾಮಿಡಿ ಆಗಿರ್ಬೋದು, ಎಕ್ಸ್ಟ್ರಾ ಸಾಂಗ್ಗಳನ್ನ ತುರ್ಕಿರೋದಾಗಿರ್ಬೋದು, ಯಾವುದೂ ಇಲ್ಲ. ಆ ಸಿಚುವೇಶನ್ ತಕ್ಕನಾಗೆ ಆ ಸಾಂಗ್ಗಳು ಬಂದಿದೆ. ಒಟ್ಟಿನಲ್ಲಿ ಸುದೀಪ್ ಅವರ ಪಾತ್ರ, ಆ ಲುಕ್ಕು, ಆ ಕೋಪದಿಂದ ಮಾತಾಡೋದಾಗಿರ್ಬೋದು ಬೊಂಬಾಡಾಗಿದೆ. ಒಟ್ಟಿನಲ್ಲಿ ಸಿನಿಮಾ ಮಾತ್ರ ತುಂಬ ಚೆನ್ನಾಗಿ ನಡ್ಕೊತಾ ಹೋಗುತ್ತೆ. ಎಲ್ಲೂ ಬೋರ್ ಆಗಲ್ಲ, ಯಾರಿಗೇ ಆಗಲಿ ಬೋರ್ ಆಗಲ್ಲ. ಆ್ಯಕ್ಷನ್ ಸಿನಿಮಾನ ಇಷ್ಟಪಡೋರ್ಗಂತೂ ಹಬ್ಬದ ಊಟ ಅಂತ ಹೇಳ್ಬೋದು. ಸಿನಿಮಾ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ಈ ಒಂದು ಸಿನಿಮಾ ಸಕ್ಸಸ್ ಆಗಲಿ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಿನಿಮಾ ಯಾರ್ಯಾರು ನೋಡಿದ್ದೀರಾ, ನಿಮಗೇನು ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.